ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi, I am Joshi. ಸ್ನೇಹಿತರೆ, ಒಂದು ಪ್ರಶ್ನೆ. ಒಂದು ಬಕೆಟ್ ಇದೆ, ಒಂದು ಮಗ್ಗಿದೆ. ಬಕೆಟ್ನಲ್ಲಿ ನೀರನ್ನು ತುಂಬಿಸಬೇಕು. ಮಗ್ ತೆಗೆದುಕೊಂಡು ಹೋಗಿ ನೀರಿರುವ ಜಾಗಕ್ಕೆ ಹೋಗ್ತೀರಿ, ಅಲ್ಲಿಂದ ನೀರನ್ನು ಎತ್ಕೊಂಡ್ ಬರ್ತೀರಿ, ಬಕೆಟ್ಗೆ ಸುರಿತೀರಿ. ಆ ಬಕೆಟ್ ತುಂಬಲಿಕ್ಕೆ ಎಷ್ಟು ಸಮಯ ಹಿಡಿಯತ್ತೆ? ಮಗ್ಗನ್ನು ನೀರಿರುವ ಜಾಗಕ್ಕೆ ತೆಗೆದುಕೊಂಡು ಹೋಗಬೇಕು ಮತ್ತು ಅಲ್ಲಿಂದ ನೀರನ್ನು ಮಗ್ಗಿನಲ್ಲಿ ತುಂಬಿಕೊಂಡು ಬರಬೇಕು, ತುಂಬಿಕೊಂಡು ಬಂದು ಬಕೆಟ್ಗೆ ಹಾಕಬೇಕು. ಆದರೆ ಅದೇ ಬಕೆಟನ್ನು ನಲ್ಲಿಯ ಬುಡದಲ್ಲಿ ಇಟ್ಟರೆ ಎಷ್ಟು ಸಮಯ ಬೇಕಾಗತ್ತೆ? ಯಾವ ಮಗ್ಗಿನಿಂದ ಬಕೆಟ್ಗೆ ನೀರು ಸುರಿಯುವಾಗ ತೆಗೆದುಕೊಳ್ಳುವ ಸಮಯ ಇದೆಯೋ ಅದರ ಒಂದು ಹತ್ತಾಂಶ ಕಡಿಮೆ ಸಮಯದಲ್ಲಿ ನೀವು ನೀರನ್ನು ತುಂಬಿಸಬಹುದು. ಒಂದು ವೇಳೆ ಎರಡು ನಲ್ಲಿಗಳಿದ್ದು ಅದೇ ಬಕೆಟ್ನಲ್ಲಿ ನೀರು ತುಂಬಿಸುವಂತಹ ಸ್ಥಿತಿ ಬಂದರೆ ಹೇಗಿರುತ್ತೆ? ಇನ್ನೂ ಅರ್ಧ ಸಮಯ ಕಡಿಮೆ ಆಗತ್ತೆ. ಮೂರು ನಲ್ಲಿಗಳಿದ್ದರೆ, ನಾಲ್ಕು ನಲ್ಲಿಗಳಿದ್ದರೆ, ಐದು ನಲ್ಲಿಗಳಿದ್ದರೆ, ಆರು ನಲ್ಲಿಗಳಿದ್ದರೆ ಬಕೆಟ್ಟು ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ತುಂಬಿಕೊಳ್ಳುತ್ತದೆ. ಇದೇನು ಭಾಳ ಜಾಣತನದ ಶಾಣ್ಯಾತನದ ಸವಾಲಲ್ಲ, ಕೇಳಬಹುದಾದ ಪ್ರಶ್ನೆಯೂ ಅಲ್ಲ. ಆದರೆ ನಮ್ಮ ಜೀವನಕ್ಕೆ ಹತ್ತಿರದ ಉದಾಹರಣೆಯಾಗಿರುವುದರಿಂದ ನಾನು ಇದನ್ನು ಈ ಸಂದರ್ಭದಲ್ಲಿ ಬಳಸ್ತಾ ಇರೋದು. ಯಾವ ವಿಷಯವಾಗಿ ಮಾತಾಡ್ತಾ ಇದ್ದೀನಿ ಇವತ್ತು? ನಾನು ಮಾತಾಡ್ತಾ ಇರೋದು ಪ್ಯಾಸಿವ್ ಇನ್ಕಮ್ ಬಗ್ಗೆ. ಪ್ಯಾಸಿವ್ ಅಂದರೆ ಪರೋಕ್ಷವಾಗಿ, ಅಂದರೆ ನಮ್ಮಿಂದ ಯಾವುದೇ ರೀತಿಯ ದುಡಿಮೆ, ನಮ್ಮ ಸಮಯ ಯಾವುದನ್ನು ಅಪೇಕ್ಷಿಸಲಾರದೆ ನಮಗೆ ಬರಬಹುದಾದಂಥ ಸಂಬಾ ಸಂಪಾದನೆಯ ಬಗ್ಗೆ ಪ್ಯಾಸಿವ್ ಇನ್ಕಮ್ ಅಂತಾರೆ, ಪರೋಕ್ಷ ಸಂಪಾದನೆ ಅಂತ ಹೇಳ್ತಾರೆ. ಸಂಪಾದನೆಯಲ್ಲಿ ಎರಡು ಥರ ಎರಡು ಥರದ ಸಂಪಾದನೆಗಳು. ಒಂದು ಆಕ್ಟಿವ್ ಇನ್ಕಮ್. ಆಕ್ಟಿವ್ ಇನ್ಕಮ್ ಅಂತಂದರೆ ನಾವು ಸ್ವತಃ ದುಡಿಯುವ ಮೂಲಕ ಸಂಪಾದನೆ ಮಾಡೋದು. ನಾನು ಯಾವುದೋ ಒಂದು ಕಂಪ್ನಿ ಕೆಲಸಕ್ಕೆ ಹೋಗ್ತೀನಿ, ತಿಂಗಳಿಗೆ ಮೂವತ್ತು ದಿವಸ ಕೆಲಸ ಮಾಡ್ತೀನಿ, ಮೂವತ್ತೊಂದನೇ ದಿವಸ ಪಗಾರ ಬರ್ತದೆ, ಆ ಪಗಾರ ನನ್ನ ಸಂಪಾದನೆ. ಒಬ್ಬ ಲಾಯರು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ಆತ ಪ್ರಾಕ್ಟೀಸ್ ಮಾಡ್ತಾರೆ, ಯಾವ ಕೇಸನ್ನು ಕುರಿತು ಅವರು ವಾದ ಮಂಡನೆ ಮಾಡ್ತಾರೆ, ಯಾವ ಕೇಸನ್ನು ತಗೋತಾರೆ, ಅದರ ಸಂಭಾವನೆ ಫೀಸ್ ಅವ್ರಿಗೆ ಬರ್ತದೆ, ಅದು ಅವರ ಸಂಪಾದನೆ. ನಾನು ಒಬ್ಬ ಉದ್ಯೋಗಿಯಾಗಿ ನನ್ನ ಕಾರ್ಖಾನೆಗೆ ಒಂದು ತಿಂಗಳು ಆರಾಮಿಲ್ಲ, ಅಜಾರಿಯಾಗಿದೆ, ಹುಷಾರಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಆಸ್ಪತ್ರೆ ಓಡಾಡ್ಕೊಂಡಿದ್ದು, ಕಾರ್ಖಾನೆಗೆ ಅಥವಾ ಫ್ಯಾಕ್ಟ್ರಿಗೆ ಅಥವಾ ಕಂಪನಿಗೆ ಅಥವಾ ಯಾವುದೋ ಕೆಲಸಕ್ಕೆ ಹೋಗೋದು ನಿಲ್ಲಿಸಿದರೆ ನನ್ನ ಸಂಪಾದನೆ ನಿಂತು ಹೋಯಿತು. ಪ್ರತಿಯೊಬ್ಬ ವೃತ್ತಿ ವೃತ್ತಿಯಲ್ಲಿಯೂ ಕೂಡ ಈ ಆ್ಯಕ್ಟಿವ್ ಇನ್ಕಮ್ ಅಂತ ಏನು ಹೇಳ್ತೀವಿ, ಈ ಆ್ಯಕ್ಟಿವ್ ಇನ್ಕಮ್ಮು ನಮ್ಮ ಶ್ರಮದ ಮೇಲೆ, ನಮ್ಮ ಸಮಯದಿಂದ, ನಮ್ಮ ಬುದ್ಧಿವಂತಿಕೆಯಿಂದ ಬರುವಂಥ ದುಡ್ಡಿದು. ನಾವು ಕೆಲಸ ಮಾಡಲಿಲ್ಲ, ದುಡ್ಡು ಬರೋದಿಲ್ಲ. ಮನುಷ್ಯ ಅಭದ್ರತೆಯಿಂದ ನರಳೋದು ಯಾವಾಗ ಅಂದರೆ, ಯಾವಾಗ ತಾನು ಕೆಲಸ ಮಾಡಲಿಕ್ಕೆ ಸಮರ್ಥನಿಲ್ಲ ಅಂತ ಅನ್ಸತ್ತೋ, ಯಾವಾಗ ತನ್ನ ಮನಸ್ಥಿತಿಗೆ ಸರಿಯಾದಂಥ ಉದ್ಯೋಗ ತನಗಿಲ್ಲ ಅನ್ಸತ್ತೋ, ಯಾವಾಗ ಈಗಿರುವಂಥ ಮಾರುಕಟ್ಟೆಯ ಸ್ಪರ್ಧೆಯಲ್ಲಿ ನಾನು ಸೆಣಸಲಾರೆ ಅಂತ ಅನ್ಸತ್ತೋ, ಆವಾಗ ಆತನ ಆದಾಯ ಕುಸಿದು ಹೋಗತ್ತೆ. ಹಾಗಾದರೆ ಮನುಷ್ಯ ಭದ್ರತೆಯನ್ನು ಮಾಡ್ಕೊಳ್ಳೋದು ಹೇಗೆ, ಸುರಕ್ಷತೆಯನ್ನು ಮಾಡ್ಕೊಳ್ಳೋದು ಹೇಗೆ? ಜೊತೆಗೆ ತನ್ನನ್ನು ನಂಬಿದಂಥ ಹೆಂಡತಿ, ಮಕ್ಕಳು, ಗಂಡ, ಸೋದರ ಸೋದರಿ, ಅಪ್ಪ ಅಮ್ಮ ಇವರನ್ನು ಕಾಪಾಡಿಕೊಳ್ಳುವುದು ಹೇಗೆ, ಅದಕ್ಕೆ ಬೇಕಾದಂಥ ಆದಾಯ ಮಾಡುವುದು ಹೇಗೆ, ಅದನ್ನು ಪ್ಯಾಸಿವ್ ಇನ್ಕಮ್ ಅಂತ ಕರಿತೀವಿ. ಇವತ್ತಿನ ಕಾಲಘಟ್ಟದಲ್ಲಿ ಪ್ಯಾಸಿವ್ ಇನ್ಕಮ್ ಮಾಡೋದು ಅತ್ಯಂತ ಸುಲಭದ ದಾರಿ ಇದು. ಇವತ್ತಿರುವಂಥ ಮಾರುಕಟ್ಟೆಯ ಆಧುನಿಕತೆಯ ಮಧ್ಯೆ, ಇವತ್ತಿರುವಂಥ ಮಾರುಕಟ್ಟೆಯಲ್ಲಿ ತೆರೆದಿರುವಂಥ ನೂರಾರು ಆಯಾಮಗಳ ಮಧ್ಯೆ ಈ ಪ್ಯಾಸಿವ್ ಇನ್ಕಮ್ ಮಾಡುವಂಥ ಸುಲಭದ ದಾರಿ ಬೇರೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ನಿಮಗೆ ಸಂಕಲ್ಪ ಇರಬೇಕು, ಜಾಣ್ಮೆ ಇರಬೇಕು, ಧಾಡಸಿತನ ಇರಬೇಕು, ಆತ್ಮವಿಶ್ವಾಸ ಇರಬೇಕು, ಎಂಥ ಸಂದರ್ಭದಲ್ಲಾದರೂ ನಾನು ನುಗ್ಗ ನುಗ್ತೀನಿ ಏನಾಗಿದ್ದಾಗಲಿ ಅನ್ನುವಂಥ ಮನಸ್ಥಿತಿ ಇರಬೇಕು, ಮುಜುಗರ ಇರಬಾರ್ದು. ಅಂಥವ್ರು ಮಾತ್ರ ಪ್ಯಾಸಿವ್ ಇನ್ಕಮ್ ಮಾಡ್ಕೋಬೋದು. ಏನು ಪ್ಯಾಸಿವ್ ಇನ್ಕಮ್ ಅಂದರೆ ಪರೋಕ್ಷವಾಗಿ ಮಾಡುವಂಥ ಕೆಲಸ. ಇವತ್ತು ನಾನು ಕೆಲಸ ಮಾಡ್ತೀನಿ, ಇವತ್ತು ನಾನು ಮಾಡಿದ ಕೆಲಸಕ್ಕೆ ಇವತ್ತೇ ಸಂಪಾದನೆ ಬರೋದಿಲ್ಲ, ಅಥವಾ ಬಂದರೂ ಕೂಡ ಅದಾದ ಮೇಲೆಯೂ ಬರ್ತಾ ಇರ್ತದೆ. ನಾನು ಹೋಗಿ ಮನೆಗೆ ಹೋಗಿ ಮಲ್ಕೋತೀನಿ, ಮಲ್ಕೊಂಡಾಗೂ ನನಗೆ ದುಡ್ಡು ಬರ್ತಿರ್ತದೆ. ನಾನು ಕೆಲಸಕ್ಕೆ ಹೋಗೋದಿಲ್ಲ, ಆವಾಗಲೂ ನಾನು ಮಾಡಿರುವ ಕೆಲಸದ ಪ್ರತಿಫಲ ಡಿವಿಡೆಂಡ್ ರೂಪದಲ್ಲಿ ನನಗೆ ಬರ್ತಿರ್ತದೆ. ಅದಕ್ಕೆ ಪ್ಯಾಸಿವ್ ಇನ್ಕಮ್. ಪ್ಯಾಸಿವ್ ಇನ್ಕಮ್ ಮಾಡೋದು ಹೇಗೆ? ಇವತ್ತಿನ ಕಾಲಘಟ್ಟದಲ್ಲಿ ಬಹಳಷ್ಟು ಸಾಧ್ಯತೆಗಳಿದ್ದಾವೆ ಅಂತ ಹೇಳಿ ನಾನು ಮೊದಲು ನಿಮ್ಗೆ ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಒಂದು ಹೇಳಿದ್ದೆ, ಹತ್ತೇ ರೂಪಾಯಿಯನ್ನು ತೆಗೆದಿಟ್ಟರೆ ಸಾಕು ನೀವು. ನಮಗೆ ಅದು ಇನ್ಕಮ್ ಭಾಳ ಕಡಿಮೆ ಇದೆ, ನನ್ನ ಮನೆ ನಡೆಸೋದೇ ಕಷ್ಟ, ನನಗೆ ಇ ಎಮ್ ಐ ಇದೆ, ನನ್ನ ಆದಾಯಕ್ಕಿಂತ ಜಾಸ್ತಿ ಖರ್ಚುಗಳಿದ್ದಾವೆ, ಊರಿಗೆ ಹೋಗೋದಿದೆ, ಟೂರ್ಗೆ ಹೋಗೋದಿದೆ, ಮಕ್ಕಳ ಎಜುಕೇಷನ್ ಅಂತ ನಾವು ಯಾವಾಗಲೂ ನಮ್ಮ ಆದಾಯ ಎಷ್ಟಿದೋ ಅದಕ್ಕಿಂತ ಜಾಸ್ತಿಯ ಕಮಿಟ್ಮೆಂಟ್ಗಳನ್ನು ಮಾಡ್ಕೊಂಡಿರ್ತೀವಿ ನಾವು ಮಧ್ಯಮ ವರ್ಗೀಯರು. ನಮ್ಮ ಅತಿ ದೊಡ್ಡ ಸಮಸ್ಯೆ ಏನಂದರೆ ನಮ್ಮ ಕನಸುಗಳು ಸಾವಿರ, ನಮ್ಮ ಆದಾಯ ನೂರು. ಆ ಸಾವಿರ ಕನಸುಗಳನ್ನು ಮುಟ್ಟಲಿಕ್ಕಾಗಿ, ಆ ಗಮ್ಯವನ್ನು ತಲುಪಲಿಕ್ಕಾಗಿ ಬೇರೆ ಬೇರೆ ರೂಪದಲ್ಲಿ ಸಾಲವನ್ನು ಹೊಂದಿಸುವಂಥ, ದುಡ್ಡನ್ನು ಹೊಂದಿಸುವಂಥ ಪ್ರಕ್ರಿಯೆಗೆ ನಮ್ಮನ್ನು ನಾವು ತೊಡಗಿಸ್ಕೋತೀವಿ. ತನ್ಮೂಲಕ ಪ್ರತಿ ಸಲ ತಿಂಗಳಿಗೆ ನಮ್ಮ ನೀರನ್ನು ಜರಡಿ ಹಿಡ್ದಂಗೆ ಕೆಳಗಡೆ ಹರಿದು ಹೋಗುತ್ತೆ. ಕೊನೆಗೆ ಏನು ಉಳಿತು ಅಂತ ನೋಡಿದರೆ ಒಂದನೇ ತಾರೀಕು ಪಗಾರ ಆಗಿರ್ತದೆ, ಮೂರನೇ ತಾರೀಕು ಝೀರೋ ಬ್ಯಾಲೆನ್ಸ್ ಇರ್ತದೆ. ಆದರೆ ಬರುವ ಸಂಬಳ ಹತ್ತೇ ಸಾವಿರ ಆದರೂ ಒಂಬತ್ತು ಸಾವಿರ ಅಂದ್ಕೊಂಡು ಜೀವನ ಮಾಡುವಂಥ ಕಲೆಯನ್ನು ರೂಢಿಸಿಕೊಂಡ್ರೆ ಒಂದು ಸಾವಿರ ರೂಪಾಯಿ ನಿಮಗೆ ಉಳಿತಾಯ ಆಗಿರುತ್ತೆ. ಬಾಂಡ್ ಇ ಟಿ ಎಫ್ ಅಂತಿದೆ. ಬಾಂಡ್ ಇ ಟಿ ಎಫ್ ಅಂತ ನೀವು ಡಿಮ್ಯಾಟ್ ಅಕೌಂಟ್ ಮಾಡಿದರೆ ನಿಮ್ಗೆ ಗೊತ್ತಾಗತ್ತೆ. ಇದರ ವಿಶೇಷತೆ ಏನಪ್ಪ ಅಂತಂದರೆ, ನೀವು ಯಾವತ್ತು ದುಡ್ಡು ಹಾಕ್ತಿರೋ ಅವತ್ತೇ ಅದು ದುಡಿಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಯಾವತ್ತು ಬೇಕಾದರೂ ವಾಪಸ್ ತಗೊಳ್ಳೋ ಅವಕಾಶ ಇರುತ್ತೆ. ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಂತ, ಬಾಂಡ್ ಇ ಟಿ ಎಫ್ ಅಂತ. ನೀವು ಎಲ್ಲರೂ ಹೋದರೆ ಇದ್ರ ಬಗ್ಗೆ ಮಾಹಿತಿಯನ್ನು ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲ ತೊಗೋಬೋದು. ಈ ಬಾಂಡ್ ಇ ಟಿ ಎಫ್ ಅಥವಾ ಮ್ಯೂಚುವಲ್ ಫಂಡ್ ಮಾರುಕಟ್ಟೆಯ ಮೇಲೆ ನಿರ್ಭರ ಆಗಿರೋದು. ನಿಮ್ಮ ಎಲ್ಲರ ಮೊಬೈಲ್ನಲ್ಲಿಯೂ ಕೂಡ ನಿಮ್ಮ ಬ್ಯಾಂಕ್ ಅಕೌಂಟಿನ ಒಂದು ಆ್ಯಪ್ ಇದ್ದೇ ಇರ್ತದೆ. ಆ ಆ್ಯಪಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇದ್ದರೆ ಯೂನೋ ಅಂತ ಒಂದು ಅಕೌಂಟ್ ಇರ್ತದೆ, ಯು ಎನ್ ಒ ಅಂತ ಒಂದು ಆ್ಯಪ್ ಇದೆ. ಕರ್ನಾಟಕ ಬ್ಯಾಂಕ್ದವ್ರದ್ದಾಗಿದ್ದರೆ ಕೆ ಬಿ ಎಲ್ ಪ್ಲಸ್ ಅಂತ ಇದೆ. ಬೇರೆ ಬೇರೆ ಅವ್ರವ್ರ ಆ್ಯಪ್ಗಳಿರ್ತವೆ. ಅಲ್ಲಿ ಹೋಗಿ ನೀವು ಅಕೌಂಟನ್ನು ಓಪನ್ ಮಾಡಿಕೊಂಡ್ರೆ, ಇ ಟಿ ಡಿಮ್ಯಾಟ್ ಅಕೌಂಟನ್ನು ಮಾಡಿಕೊಂಡ್ರೆ, ನೀವು ತಿಂಗಳಿಗೆ ನೂರೇ ರೂಪಾಯಿ ನಿಮ್ಮ ಎಸ್ ಐ ಪಿ ಹಾಕಿದರೆ, ನೂರು ರೂಪಾಯಿ ಬಾಂಡಿಗೆ ತೊಡಗಿಸಿದ್ರೆ, ಮ್ಯೂಚುವಲ್ ಫಂಡ್ಗೆ ಹಾಕಿದರೆ, ಸ್ಟಾಕ್ ಹಾಕಿದರೆ, ಯಾವುದಕ್ಕೆ ಹಾಕಿದರೆ ಅದು ಪ್ರತಿ ಕ್ಷಣ ದುಡಿತಾ ಇರ್ತದೆ. ಇತ್ತೀಚೆಗೆ ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿಯಲ್ಲಿರೋದು ಯಾವುದು? ಚಿನ್ನ ಬೆಳ್ಳಿಯ ಖರೀದಿ. ಮಜಾ ನೋಡಿ, ಬೆಳ್ಳಿಗೆ ಇದ್ದಕ್ಕಿದ್ದ ಹಾಗೆ ಬೆಲೆ ಬಂದ್ಬಿಡ್ತು. ಯಾಕೆಂದರೆ ಚೈನಾ ಎಕ್ಸ್ಪೋರ್ಟ್ ಮಾಡೋದನ್ನು ನಿಲ್ಲಿಸ್ಬಿಡುತ್ತೆ. ಚೈನಾ ನಿಲ್ಲಿಸಿದೆ ಅಂದ ತಕ್ಷಣ ಜಗತ್ತಿನಲ್ಲಿ ಎಲ್ಲ ಕಡೆ ಹಾಹಾಕಾರ ಶುರು ಆಗ್ಬಿಡುತ್ತೆ. ಬೆಳ್ಳಿಯನ್ನು ನಮ್ಮ ಎಲೆಕ್ಟ್ರಿಕ್ ಕಾರ್ಗಳಲ್ಲಿ ಬಳಸಲಾಗತ್ತೆ, ಒಂದು ಬ್ಯಾಟ್ರಿಗೆ ಒಂದು ಕೆ ಜಿ ಬೆಳ್ಳಿ ಬೇಕು ಅನ್ನುವಂಥ ಒಂದು ಪ್ರೊಪಗ್ಯಾಂಡ ಶುರು ಆಗ್ಬಿಡುತ್ತೆ. ಇದ್ದಕ್ಕಿದ್ದ ಹಾಗೆ ಬೆಳ್ಳಿಯ ಬೆಲೆ ಹೇಗೆ ಏರ್ಬಿಡ್ತದೆ, ನಾಲ್ಕು ಲಕ್ಷಕ್ಕೆ ಹೋಗ್ಬಿಡುತ್ತೆ. ನೋಡಿದರೆ ಇಳಿದ್ರೆ ಎರಡು ಲಕ್ಷ ಮೂವತ್ತು ಸಾವಿರ. ಚಿನ್ನನೂ ಅಷ್ಟೇ, ಕೇವಲ ಒಂದು ವರ್ಷದಲ್ಲಿ ನೂರು ಪರ್ಸೆಂಟ್ ಜಾಸ್ತಿ ಆಗಿರುವಂಥ ಯಾವುದಾದ್ರೂ ಲೋಹ ಇದ್ದರೆ ಅದ್ರ ಚಿನ್ನ. ಚಿನ್ನಕ್ಕೆ ನಮ್ಮಲ್ಲಿ ಹಿಂದೂ ಧರ್ಮದಲ್ಲಿ ಅಥವಾ ಭಾರತೀಯರಲ್ಲಿ ವಿಶೇಷವಾಗಿ ಭಾಳ ದೊಡ್ಡದಾದಂಥ ಆದ್ಯತೆ. ಏನಪ್ಪ ಅಂದ್ರೆ ಅದಕ್ಕೆ ಆಪದ್ಧನ ಅಂತ ಕರಿತೀವಿ ನಾವು, ಎಮರ್ಜೆನ್ಸಿ ಫಂಡ್. ಅದು ಯಾವ ಕ್ಷಣದಲ್ಲಿ ಬೇಕಾದರೂ ಅದನ್ನು ಪ್ಲೆಜ್ ಮಾಡ್ಬೋದು, ಗಿರ್ವಿ ಇಡ್ಬೋದು ಬ್ಯಾಂಕ್ನಲ್ಲಿ, ಫೈನಾನ್ಸ್ ಇನ್ಸ್ಟಿಟ್ಯೂಷನಲ್ಲಿ, ಬೇಡ ಅಂದ್ರೆ ಮಾರ್ಬೋದು, ಎಲ್ಲರೂ ತೊಗೊಳಕ್ಕೆ ಸಿದ್ಧರಿರ್ತಾರೆ. ನೀವು ಎಷ್ಟು ದುಡ್ಡನ್ನು ತೊಡಗಿಸ್ತೀರೋ, ನೂರೋ ಇನ್ನೂರೋ ಐದುನೂರೋ ಸಾವಿರೋ ಎಷ್ಟೋ ದುಡ್ಡನ್ನು ನೀವು ಬಾಂಡ್ ಇ ಟಿ ಎಫ್ ಅಲ್ಲಿ ಹಾಕಿ, ಮ್ಯೂಚುವಲ್ ಫಂಡಲ್ಲಿ ಹಾಕಿ, ಅಥವಾ ಯಾವುದರಲ್ಲಾರ ಹಾಕಿ ಡಿಮ್ಯಾಟ್ ಅಕೌಂಟ್ ಮಾಡಿ, ಅದು ಪ್ರತಿ ದಿವಸ ನಿಮಗಾಗಿ ದುಡಿತಾ ಇರ್ತದೆ. ನೀವು ಮನೇಲಿ ಹೋಗಿ ಮಲ್ಕೊಂಡಿದ್ರು ನಿಮ್ಮ ಕೆಲಸ ಅದು ಮಾಡುತ್ತೆ. ಬೇಡ ಅಂದ ದಿವಸ ನೀವು ಡ್ರಾ ಮಾಡ್ಬೋದು. ಅದಕ್ಕೆ ತೊಂಬತ್ತೆರಡು ದಿವಸದ ಮೂರು ತಿಂಗಳು, ಆರು ತಿಂಗಳು, ಒಂಬತ್ತು ತಿಂಗಳು, ಹನ್ನೆರಡು ತಿಂಗಳು ಗಡುವಿಲ್ಲ. ಎನಿ ಟೈಮ್ ನೀವು ಅದನ್ನ ಲಿಕ್ವಿಡೇಟ್ ಮಾಡ್ಕೋಬೋದು, ಆ ಅವಕಾಶ ಇದೆ. ಎರಡನೇದು, ನಿಮಗೆ ಬಂದಂಥ ಒಂದು ಮನೆನೋ ಆಸ್ತಿನೋ ಏನೋ ಇದೆ, ಅದರಲ್ಲಿ ಒಂದು ರೂಮ್ ಇದೆ, ಅದನ್ನು ಹೋಮ್ ಸ್ಟೇ ಅಂತ ಮಾಡಿದರೆ ಅವತ್ತಿನಿಂದನೇ ಅದು ದುಡಿಲಿಕ್ಕೆ ಶುರು ಮಾಡುತ್ತೆ. ಬಾಡಿಗೆ ಕೊಟ್ಟರೆ ಅವತ್ತಿಂದನೇ ದುಡಿಲಿಕ್ಕೆ ಶುರು ಮಾಡುತ್ತೆ. ಒಂದು ಕಾರ್ ಇದೆ, ಒಂದು ಅಡಿಷ್ನಲ್ ಕಾರನ್ನು ಸಾಲದಲ್ಲಿ ತಗೋತೀರಿ, ಆ ಕಾರನ್ನು ಅವರಿಗೆ ಬಾಡಿಗೆ ಕೊಟ್ಟರೆ ಪ್ರತಿ ತಿಂಗಳು ಅದು ಆದಾಯವನ್ನು ಮಾಡಲಿಕ್ಕೆ ಶುರು ಮಾಡ್ತದೆ. ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಬೇರೆಯವರು ಮಾಡಿದ್ದನ್ನು ನೋಡ್ತೀವಿ, ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡ ಅಂತೀವಿ, ಇಲ್ಲ ಕರ್ಬ್ತೀವಿ, ನಮ್ಮಿಂದ ಸಾಧ್ಯ ಆಗಲ್ಲ ಅನ್ಕೋತೀವಿ. ಒಬ್ಬ ಅನಕ್ಷರಸ್ಥ ಅವಿದ್ಯಾವಂತ ಹುಡುಗ, ಒಂದು ರಿಕ್ಷಾ ಕೂಡ ಓಡಿಸ್ಲಿಕ್ಕೆ ಹೆದರ್ತಾ ಇದ್ದಂಥ ಹುಡುಗ ಇವತ್ತು ಹತ್ತು ಕಾರ್ಗಳನ್ನ ಇಟ್ಕೊಂಡದನ್ನ ಕಣ್ಣಾರೆ ನೋಡಿದ್ವಿ. ಆತ ಧಾಡ್ಸಿಯಾಗಿದ್ದ, ಆತನಲ್ಲಿ ತನ್ನ ಮೇಲೆ ತನಗೆ ನಂಬಿಕೆ ಇತ್ತು. ಬರುವಂಥ ಹೊಸ ಸ್ಪರ್ಧೆ, ಮಾರುಕಟ್ಟೆಯಲ್ಲಿ ಬರುವಂಥ ಅವಕಾಶಗಳನ್ನು ಬಳಸಿಕೊಳ್ಳುವಂಥ ಕಲೆ ಆತನಿಗೆ ರೂಢಿಸ್ ರೂಢಿಸ್ಕೊಂಡಿತ್ತು. ಆತ ಹೋಗ್ತಾನೆ. ನಾವು ಓಲಾಗಿ ಎಲ್ಲಿಂದ ಅಪ್ರೋಚ್ ಮಾಡೋದು ಗೊತ್ತಿಲ್ಲ, ಊಬರ್ಗೆ ಹೆಂಗೆ ಹೋಗೋದು ಗೊತ್ತಿಲ್ಲ, ಅದಕ್ಕೆ ಡ್ರೈವರ್ ಎಲ್ಲಿ ಸಿಗ್ತಾನೆ ಗೊತ್ತಿಲ್ಲ, ಯಾವುದನ್ನೂ ಪ್ರಯತ್ನ ಮಾಡಲಾರ್ದೆ ದುಡ್ಡು ಬರಬೇಕು ಅಂತೀವಿ. ಹಂಗೆ ಬರಲ್ಲ ದುಡ್ಡು. ಒಂದು ಕಾರನ್ನು ಒಂದು ಮೂರು ಲಕ್ಷ, ಎರಡು ಲಕ್ಷ, ಐದು ಲಕ್ಷ ಕೊಟ್ಟು ತೊಗೊಂಡ ಕಾರನ್ನು ಯಾವುದೋ ಒಂದು ಕಂಪ್ನಿಗೋ ಓಲಾಗೋ ಊಬರ್ಗೋ ಬಿಟ್ರಂದರೆ ನಿಮ್ಮ ಹೆಸರಲ್ಲಿ ಪ್ರತಿ ತಿಂಗಳು ಅದು ದುಡಿತಾ ಇರ್ತದೆ. ಬರುವಂಥ ಸಣ್ಣ ಪುಟ್ಟ ಅಡೆತಡೆಗಳಿಗೆ ನೀವು ಸನ್ನಿದ್ಧರಾಗಿರಬೇಕು. ಅದನ್ನು ನೀವು ಅಷ್ಟು ಮಾಡಲಾರ್ದೆ ಸುಮ್ಮನೆ ಲಾಟ್ರಿ ಹತ್ತಬೇಕು ಅಂತಂದರೆ ಟಿಕೆಟರ ತೊಗೋಬೇಕು ನೀವು. ಟಿಕೆಟು ತೊಗೊಳ್ಳಾರ್ದೆ ನಂಗೆ ಲಾಟ್ರಿ ಹತ್ತು ಅಂತ ನಿರೀಕ್ಷೆ ಮಾಡಿದರೆ ಅದು ಸಾಧ್ಯವೇ ಇಲ್ಲ. ನಾ ಇದ್ರ ಬಗ್ಗೆ ಒಂದು ಕತೆ ಹೇಳಿದ್ದೆ ನಾನು. ಒಬ್ಬ ದೇವ್ರ ಹತ್ರ ಬೇಡ್ಕೋತಾನೆ, ದೇವರೇ ನಂಗೆ ಲಾಟ್ರಿ ಹತ್ಬೇಕು ಅಂತ. ದೇವ್ರು ತಥಾಸ್ತು ಅಂತಾನೆ. ಆರು ತಿಂಗಳಾಯಿತು, ವರ್ಷ ಆಯಿತು, ಲಾಟ್ರಿನ ಹತ್ತಲಿಲ್ಲ. ಅವ್ನು ದೇವ್ರ ಮೇಲೆ ಸಿಟ್ಟು ಬಂದ್ಬಿಡ್ತು, ಏನು ಮೋಸ ಇವನು, ಭಾರಿ ಮೋಸ, ಬರೀ ಸುಳ್ಳು ಹೇಳ್ತಾನೆ ದೇವರು. ದೇವ್ರು ಮತ್ತೆ ಠಪ್ ಅಂತ ಪ್ರತ್ಯಕ್ಷ ಆಗ್ತಾನೆ. ಏನಯ್ಯ ಮತ್ತೆ ಕರೆದಿಲ್ಲ ಏನು?
ಅಲ್ಲ, ನೀನು ಲಾಟ್ರಿ ಹತ್ತತ್ತೆ ಅಂತಂದು ಲಾಟ್ರಿನ ಹತ್ತಿಲ್ಲ ನನಗೆ. ಅಲ್ಲ, ಯಾ ಮೊದಲು ಹೋಗಿ ಟಿಕೆಟ್ ತೊಗೋ, ಟಿಕೆಟ್ ತೊಗೊಂಡ್ರೆ ತಾನೇ ಲಾಟ್ರಿ ಹತ್ತೋದು. ನೀವು ಮನೇಲಿ ಕೂತ್ಕೊಂಡು ಲಾಟ್ರಿ ಹತ್ತು ಅಂದರೆ ಎಲ್ಲಿಂದ ಹತ್ತತ್ತೆ? ಲಾಟ್ರಿ ಹತ್ತಬೇಕು ಅಂದರೆ ಹೋಗಿ ಲಾಟ್ರಿ ಟಿಕೆಟ್ ತೊಗೋಬೇಕಲ್ವ, ಅದನ್ನು ಮಾಡದಿದ್ರೆ ಹೆಂಗೆ? ಮೂರನೇದು, ನಿಮಗೆ ಯಾವುದೋ ಒಂದು ಕಲೆ ರೂಢಿಗತ ಆಗಿರುತ್ತೆ. ನೀವು ಹಾಡು ಹೇಳ್ತಾ ಇರ್ತೀರಿ, ಗಿಟಾರ್ ಬಾರಿಸ್ತಾ ಇರ್ತೀರಿ, ಅಥವಾ ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಾ ಇರ್ತೀರಿ, ಅಡುಗೆಯನ್ನು ಚೆನ್ನಾಗಿ ಮಾಡ್ತಾ ಇರ್ತೀರಿ. ಯಾವುದೋ ಒಂದು ಕೋರ್ಸನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ಅಪ್ಲೋಡ್ ಮಾಡಿ. ಯಾವುದೋ ಒಂದು ಕೋರ್ಸ್, ನಾವು ಇಂಥದ್ದೊಂದು ಕೋರ್ಸನ್ನು ನಾನು ಹೇಳ್ಕೊಡ್ತೀನಿ. ಮುಂಚೆ ಏನಾಗೋದು, ಪಾಕವಿಧಾನ ಅಂತ ಹೇಳ್ಕೊಡೋ ಪುಸ್ತಕಗಳನ್ನ ಪ್ರಿಂಟ್ ಮಾಡೋರು, ಅಥವಾ ಅಡುಗೆ ಹೇಳ್ಕೊಡ್ಲಿಕ್ಕೆ ಮನೆಗಳಲ್ಲಿ ಕಾಯೋರು, ಅಲ್ಲಿ ಒಂದಿಷ್ಟು ಜನ ಹೆಂಗಸರು ಬರೋರು, ಬಂದು ಅಡುಗೆ ಕಲ್ಚ್ಕೊಂಡು ಹೋಗೋರು, ಕೇಕ್ ಮೇಕಿಂಗ್ ಕೋರ್ಸ್ ಅಂತ ಮಾಡೋರು, ಚಾಕ್ಲೇಟ್ ಮೇಕಿಂಗ್ ಕೋರ್ಸ್ ಅಂತ ಮಾಡೋರು. ಜನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಿ ಅವ್ರ ಮನೆಗೆ ಹೋಗಿ ನಿರ್ ನಿಗದಿತ ಸಮಯದಲ್ಲಿ ಕಲ್ಕೊಂಬರ್ಬೇಕೈತಿ. ಇವತ್ತು ಹಂಗಿಲ್ಲ. ನೀವು ಅದ್ಭುತವಾದಂಥ ಬನಾನಾ ಕೇಕ್ ಮಾಡ್ತೀರಿ ಅಂದರೆ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಅದನ್ನು ನಿಮ್ಮ ಮೊಬೈಲಲ್ಲಿ ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ banana making ಕ course just for ninety nine rupees ಅಂತ ಹಾಕಿ ನಾಳೆ ಬೆಳಗ್ಗೆ ಹತ್ತು ಜನ ಆದರೂ ಅಪ್ಲಿಕೇಶನ್ ಹಾಕ್ತಾರೆ. ಪ್ರಯತ್ನ ಮಾಡಬೇಕು. ಪ್ರಯತ್ನನೇ ಮಾಡೋದಿಲ್ಲ ಅಂದರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಿಮಗೆ ಕರಗತ ಆದಂಥ ಯಾವುದೋ ಒಂದು ವಿದ್ಯೆಯನ್ನು ಸಮಾಜಕ್ಕೆ ಕೊಡುವಂಥ ಪ್ರಯತ್ನ ಮಾಡಿ, ಅದಕ್ಕೆ ಒಂದು ನಿರ್ದಿಷ್ಟವಾದಂಥ ಶುಲ್ಕವನ್ನು ವಿಧಿಸಿ, ಅದು ನಿರಂತರವಾಗಿ ದುಡಿತಾ ಇರ್ತದೆ. ಇನ್ನು ನಾವು ಬೆಳಿಗ್ಗೆ ಎದುರು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ, ಫೇಸ್ಬುಕ್ ನೋಡ್ತೀವಿ, ಇನ್ಸ್ಟಾಗ್ರಾಮ್ ನೋಡ್ತೀವಿ, ಯೂಟ್ಯೂಬ್ ನೋಡ್ತೀವಿ. ಕೇವಲ ಅದು ನಮಗೆ ಮನರಂಜನೆಯ ಸಾಧನ ಆಗಿದೆ. ಅದು ದುಡಿಯುವ ಉಪಕರಣ ಆಗೋದು ಯಾವಾಗ ಸ್ವಾಮಿ? ಇವತ್ತು ಇನ್ಸ್ಟಾಗ್ರಾಮಲ್ಲಿ ಸಾವಿರಾರು ಜನ ಎಂಡೋರ್ಸ್ಮೆಂಟ್ ಮಾಡಿ ದುಡ್ಡನ್ನು ಸಂಪಾದನೆ ಮಾಡ್ತಾರೆ. ಮಾನಿಟೈಸೇಷನ್ ಇಲ್ಲ ಇನ್ಸ್ಟಾಗ್ರಾಮ್ಗೆ, ರೀಲ್ಗಳಿಗೆ. ಆದರೆ ರೀಲನ್ನು ನೋಡುವಂಥ ನಿಮಗೆ ಒಂದು ವರ್ಗ ಸಿದ್ಧ ಆದಾಗ, ಫಾಲೋಯರ್ ಸಿದ್ಧ ಆದಾಗ, ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ನಿಮಗೆ ಫಾಲೋಯರ್ ಇದಾದಾಗ ಪ್ರಾಡಕ್ಟ್ಗಳ ಎಂಡೋರ್ಸ್ಮೆಂಟ್ ನಿಮಗೆ ಇನ್ಬಾಕ್ಸ್ನಲ್ಲಿ ಬರುತ್ತೆ. ಬಂದು ಕೇಳ್ತಾರೆ, ನನ್ನ ವಸ್ತುವನ್ನು ನಿನ್ನ ರೀಲ್ನಲ್ಲಿ ಹೇಳು, ನೀನು ಹೇಳಿದರೆ ನಿಂಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ. ಈ ರೀತಿ ಇನ್ಫ್ಲೂಯೆನ್ಸರ್ ಅಂತ ಏನಂತಾರೋ ಅವರ ಮೂಲಕ ಹಾಕ್ತಾರೆ. ನೀವೆಲ್ಲರೂ ರೀಲ್ ಮಾಡ್ತಿರ್ತೀರಿ. ರೀಲ್ ಮಾಡಲಾರ್ದವ್ರ ಸಂಖ್ಯೆ ತೀರಾ ನೋಡೋರ್ಗಿಂತ ಮಾಡೋರು ಜಾಸ್ತಿ ಇದ್ದಾರೆ ರೀ. ನನಗೆ ಆಶ್ಚರ್ಯ ಆಗುತ್ತೆ, ಎಷ್ಟು ಜನ ಕ್ರಿಯೇಟಿವ್ ಆಗಿ ಮಾಡ್ತಾರೆ, ಎಷ್ಟು ಸುಂದರವಾಗಿ ಮಾಡ್ತಾರೆ, ಎಷ್ಟು ಹೊಸ ಹೊಸ ಐಡಿಯಾಗಳನ್ನು ತರ್ತಾರೆ. ನಾವು ಏನೂ ಅಲ್ಲ, ನಾವು ವೃತ್ತಿಪರರಾಗಿ ನಾವು ಏನೂ ಮಾಡೋದಿಲ್ಲ, ಯಾಕೆ ನಮ್ಗೆ ಸಮಯ ಸಾಲ್ತಾ ಇಲ್ಲ. ನಾನು ಪೊಲಿಟಿಕಲ್ ಅನಲಿಸ್ಟ್ ಆಗಿರೋದ್ರಿಂದ ಮತ್ತು ಈ ರೀತಿಯಾದಂಥ ಸ್ಕಿಲ್, ಲೈಫ್ ಸ್ಕಿಲ್ಗಳ ಬಗ್ಗೆ ಮಾತಾಡೋದ್ರಿಂದ ಸಮಯ ತುಂಬ ಅಧ್ಯಯನ ಕೊಡಬೇಕಾಗತ್ತೆ. ಎಂಟರ್ಟೈನ್ಮೆಂಟ್ ರೀಲ್ ಮಾಡಲಿಕ್ಕೆ ಭಾಳ ಜಾಸ್ತಿ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಬೇಗ ತಯಾರಾಗತ್ತೆ, ಬೇಗ ಜನರಿಗೆ ರೀಚ್ ಆಗತ್ತೆ. ಹಾಗೆ ಮಾಡುವ ಮೂಲಕ ನೀವು ಬೇರೆ ವಸ್ತುಗಳನ್ನು ಎಂಡೋರ್ಸ್ ಮಾಡ್ಬೋದು, ಅದ್ರ ಕೆಳಗಡೆ ಸ್ಕ್ರೋಲಿಂಗ್ ಹಾಕ್ಬೋದು, ಅಥವಾ ಮಾತಾಡ್ತಾ ಅದ್ರ ಬಗ್ಗೆ ಹೇಳ್ಬೋದು. ನೋಡಿ, ಇಂಥ ವಸ್ತುವನ್ನು ಕೊಂಡ್ಕೊಳ್ಳಿ, ಭಾಳ ಚೆನ್ನಾಗಿದೆ ಇದು, ನನ್ನ ಮುಖ ಬೆಳ್ಳಗಾಗಲಿಕ್ಕೆ ಇದೇ ಕಾರಣ, ಇದು ನನ್ನ ತ್ವಚೆಯ ಕಾಂತಿಯ ಇದು. ಎಲ್ಲರೂ ಹೋಗಿ ಶಾರುಖ್ ಖಾನನ್ನು ಬುಕ್ ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲ ಹೋಗಿ ಸಚಿನ್ ತೆಂಡೂಲ್ಕರ್ ಕರ್ಕೊಂಬರ್ಲಿಕ್ಕೆ ಆಗೋದಿಲ್ಲ. ಗ್ರಾಮೋದ್ಯೋಗದ ವಸ್ತುಗಳನ್ನು ಇದ್ರ ಮೂಲಕ ಮಾರಿದಂಥ ಬೇಕಾದಷ್ಟು ಉದಾಹರಣೆ ನಮ್ಮ ಕಣ್ಣೆದುರಿಗಿದ್ದಾವೆ. ಆದ್ದರಿಂದ ನೀವು ಮಾಡುವ ರೀಲ್ಗಳ ಮೂಲಕ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಚಾನಲ್ ಮಾಡಿ ನಿಮ್ಗೆ ಗೊತ್ತಿರುವಂಥ ವಿದ್ಯೆಯನ್ನು ಹೇಳಿಕೊಡುವ ಮೂಲಕ ದುಡ್ಡು ಮಾಡ್ಬೋದು.
ಅಷ್ಟೇ ಅಲ್ಲ, ಒಂದು ವ್ಯವಸಾಯ ನೆನಪಿಟ್ಕೊಳ್ಳಿ, ಇವತ್ತಿನ ದಿವಸದಲ್ಲಿ ಮನೆಯ ಮೇಲ್ಗಡೆ ಇರುವಂಥ ಒಂದು ಸಣ್ಣ ಕೊಠಡಿಯನ್ನು ಹೋಮ್ ಸ್ಟೇ ಮಾಡಿದರೆ, ಏರ್ ಬಿ ಎನ್ ಬಿ ಅಂತ ಕಂಪ್ನಿ ಕೊಟ್ಟರೆ ನಿಮಗೆ ನಿಗದಿತ ಸಮಯಕ್ಕೆ ಪ್ರತಿ ದಿವಸ ಅದು ದುಡ್ಡನ್ನು ಸಂಪಾದನೆ ಮಾಡ್ತಾ ಇರುತ್ತೆ. ನಿಮ್ಮದೊಂದು ಹೊಲ ಇರುತ್ತೆ, ಆ ಹೊಲವನ್ನು ಬೇರೆದವ್ರಿಗೆ ಹೇಗೆ ಲಾವಣಿ ಕೊಡ್ತೀರಿ ಅಥವಾ ಕೋರಿ ಕೊಡ್ತೀರೋ, ಕಾಂಟ್ರಾಕ್ಟ್ ಕೊಡ್ತೀರೋ, ಅದೇ ರೀತಿಯಾದಂಥ ಸಹಸ್ರಾರು ಪರೋಕ್ಷವಾದ ಮಾರ್ಗಗಳು ಸಂಪಾದನೆಗಿದ್ದಾವೆ. ಮಾರ್ಗಗಳನ್ನು ಹುಡುಕುವಂಥ ಮನಸ್ಸು ಬೇಕು. ನಾವು ಯಾವತ್ತೂ ಏನು ಮಾಡ್ತೀವಿ ಅಂತಂದರೆ ಆ್ಯಕ್ಟಿವ್ ಇನ್ಕಮನ್ನು ಮಾತ್ರ ಇನ್ಕಮ್ ಅಂತ ಪರಿಗಣನೆಗೆ ತೆಗೆದುಕೊಳ್ತೀವಿ. ಅಂದರೆ ಸಂಪಾದನೆ ಏನು ಬರ್ತೋ ಅದು ಮಾತ್ರ ಸಂಪಾದನೆ, ಬಾಕಿ ಯಾವುದು ಸಂಪಾದನೆ ಅಲ್ಲ ಅದು. ನಾನು ಒಂಬತ್ತು ನ ನಲ್ಲಿಗಳ ಬಗ್ಗೆ ಹೇಳಿದೆ, ಎಂಟತ್ತು ನಲ್ಲಿಗಳ ಬಗ್ಗೆ ನಾನು ಹೇಳಿದ್ದದೇ ಒಂದು ಬಕೆಟ್ಟು. ಬಕೆಟ್ಟು ಅಂದರೆ ನಮ್ಮ ಜೀವನ. ಅದಕ್ಕೆ ಬೇರೆ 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 ರೀತಿಯಾದಂಥ ಬಕೆಟ್ನಲ್ಲಿ ನೀರು ಬಂದುಬಿಡ್ಬೇಕು. ಅಂದರೆ ನಮಗೆ ಬದುಕಲಿಕ್ಕೆ ಬೇಕಾದಂಥ ಸಂಪಾದನೆ ಬಂದುಬಿಡ್ಬೇಕು. ಇರುವ ದುಡ್ಡಿನಲ್ಲಿ ಮನೆ ಕಟ್ಟಿ ಬಾಡಿಗೆ ಕೊಡೋದು, ಇಲ್ಲ ಕಾರ್ ತೊಗೊಂಡು ಬಾಡಿಗೆ ಕೊಡೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನೀವೇ ಸ್ವತಃ ಏನಾದರೂ ಪ್ರಾಡಕ್ಟ್ಗಳು ತಯಾರು ಮಾಡಿ ಮಾರಾಟ ಮಾಡಿ ದುಡ್ಡು ಮಾಡೋದು, ಹೀಗೆ ಇನ್ನಿಲ್ಲದ ಹಾಗೆ ಒಂದು ಪುಸ್ತಕವನ್ನು ಬರೆದ ಮೇಲೆ ಪುಸ್ತಕದ ರಾಯಲ್ಟಿ ಜೀವಮಾನ ಪರ್ಯಂತ ಬರ್ತಾ ಇರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ ಯೂಟ್ಯೂಬು ಇವತ್ತು ಜನಪ್ರಿಯ ಆಗಿ ಅದರ ಆದಾಯ ಏನು ಬಂತು, ಇನ್ನು ಐದು ವರ್ಷ ಆದಮೇಲೂ ಅದು ಮತ್ತೆ ನೋಡಿದಾಗ ಮತ್ತೆ ಅದು ದುಡ್ಡನ್ನು ಕೊಡ್ತಾ ಇರ್ತದೆ. ಅಷ್ಟು ಹೇರಳವಾದಂಥ ಅವಕಾಶಗಳು ಇವತ್ತಿನ ಕಾಲಘಟ್ಟದಲ್ಲಿದ್ದಾವೆ. ಹೇಳಲಿಕ್ಕೆ ಗಂಟೆಗಟ್ಟಲೆ ಹೇಳಬಹುದಾದಂಥ ವಿಚಾರ ಇದು. ಆದರೆ ಭಾಳ ದೊಡ್ಡ ದುರಂತ ಏನಂದರೆ ನಮಗೆ ಅದನ್ನು ನೋಡುವಂಥ ಕಣ್ಣುಗಳೇ ಇಲ್ಲ, ಅಂತಶ್ಚಕ್ಷುಗಳು. ನಮ್ಮ ಕಣ್ಣು ಅವಕಾಶವನ್ನು ಹುಡ್ಕೊಂಡು ಹೋಗ್ಬೇಕು. ಮನುಷ್ಯ ಲಕ್ಕಿ ಅಂದರೆ ಏನು ಲಕ್ಕಿ? ಅವಕಾಶಕ್ಕೆ ಸನ್ನದ್ಧನಾಗಿ ಕೂತ್ಕೊಂಡಿರುವುದು, ಎದುರುಗಡೆ ಅವಕಾಶ ಬರುವುದು, ಎರಡರ ಸಮಾಗಮವೇ ಅದೃಷ್ಟ. ಅಂಥ ಅದೃಷ್ಟ ನಿಮ್ಮದಾಗಲಿ ಅಂತ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಹೇಗೆ ಅನ್ನಿಸ್ತು ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ. ನಮಸ್ಕಾರ.